ನಮಸ್ಕಾರ, Khadak Kannada Newsಗೆ ಸ್ವಾಗತ.
ಮುಂಗಾರು ಮಳೆ ಆರಂಭವಾದರೆ ರೈತರಿಗೆ ಹಬ್ಬದ ದಿನಗಳು ಆರಂಭವಾದಂತೆ. ಮುಂಗಾರು ಬಿತ್ತನೆಯ ಕೆಲಸ ಮುಗಿಯುತ್ತಿದ್ದಂತೆ ರೈತರು ಹಬ್ಬಗಳ ಆಚರಣೆಯಲ್ಲಿ ತೊಡಗುತ್ತಾರೆ. ಕಳೆದ ದಿನಗಳ ಹಿಂದೆ ಅಷ್ಟೇ ಕಾರ ಹುಣ್ಣಿಮೆಯನ್ನು ಆಚರಿಸಿರುವ ರೈತ ಬಾಂಧವರು ಈಗ ಮಣ್ಣೆತ್ತಿನ ಅಮಾವಾಸ್ಯೆ ಆಚರಣೆಗೆ ಸಜ್ಜಾಗುತ್ತಿದ್ದಾರೆ. ನಗರದ ಮತ್ತು ತಾಲೂಕಿನ ನಾಲ್ವಾರ್ ಪಟ್ಟಣ ಹಾಗೂ ವಿವಿಧ ಗ್ರಾಮದ ಮಾರುಕಟ್ಟೆಯಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತ ಮಣ್ಣೆತ್ತುಗಳ ಮಾರಾಟ ಭರ್ಜರಿಯಾಗಿ ನಡೆಯುತ್ತಿದೆ. ಇಂದು ಮಣ್ಣೆತ್ತಿನ ಅಮಾವಾಸ್ಯೆ ಅಂಗವಾಗಿ ರೈತರು ಸೇರಿದಂತೆ ಸಾರ್ವಜನಿಕರು ಮಣ್ಣೆತ್ತಿನ ಬೊಂಬೆಗಳನ್ನು ಖರೀದಿಸುತ್ತಿದ್ದಾರೆ. ನಮ್ಮೂರಿನ ಕಲಾವಿದರಾದ ಕುಂಬಾರ ಸಮುದಾಯದ ಕೆಲವರು ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಇಲ್ಲಿನ ಕಲಾವಿದರು ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸಲು ಸ್ಥಳೀಯವಾಗಿ ಉತ್ತಮ ಮಣ್ಣನ್ನು ತಂದು ಹದ ಮಾಡಿ ಎತ್ತುಗಳನ್ನು ತಯಾರಿಸುತ್ತಾರೆ. ತಯಾರಿಸಲು ಮಣ್ಣನ್ನು ಜರಡಿ ಹಿಡಿದು ಸಣ್ಣನೆ ಮಣ್ಣನ್ನು ಕೆಲ ದಿನಗಳವರೆಗೆ ನೆನೆಸಿ ನಂತರ ಹತ್ತಿಯನ್ನು ಮಣ್ಣಿನ ಜೊತೆ ಬೆರೆಸಿ ಕುಟ್ಟುತ್ತಾರೆ. ಹದವಾದ ಮಣ್ಣಿನಿಂದ ಎತ್ತುಗಳನ್ನು ತಯಾರಿಸುತ್ತಾರೆ. ನಂತರ ತೈಲವರ್ಣದಿಂದ ಎತ್ತುಗಳ ಕಣ್ಣು, ವಿಭೂತಿ ಮುಂತಾದವುಗಳನ್ನು ಚಿತ್ರಿಸುತ್ತಾರೆ. ಸುಂದರ ಮಣ್ಣೆತ್ತುಗಳನ್ನು ಜೋಡಿಗೆ 20 ಅಥವಾ 30 ರೂಗೆ ಮಾರಾಟ ಮಾಡುತ್ತಾರೆ. ನಮ್ಮ ಸ್ವಂತ ಕುಲಕಸಬಾದಂತಹ ಕಾಯಕದಲ್ಲಿ ಶ್ರೀ ಶಾಂತಮ್ಮ ಕುಂಬಾರ್ ಸೋಗೂರ್ ಎನ್ ಹಿರಿಯ ಅಜ್ಜಿ ಬಡತನದ ಜೀವನದಲ್ಲಿ ತಮ್ಮ ಕಾಯಕ ವೃತ್ತಿಯನ್ನು ಹೀಗೆ ಮುಂದುವರಿಸಿಕೊಂಡು ಬಂದಿದ್ದಾರೆ. ಈ ಕುರಿತು ಮಾತನಾಡಿ, 28-30 ವರ್ಷಗಳವರೆಗೂ ಈ ಮಣ್ಣು ಎತ್ತುಗಳನ್ನು ಮಾಡುತ್ತಿದ್ದಾರೆ. ಈ ಕುರಿತು ಮಾತನಾಡಿ, 30 ವರ್ಷಗಳಿಂದ ಮಣ್ಣೆತ್ತುಗಳನ್ನು ತಯಾರು ಮಾಡುತ್ತಿದ್ದು, ಗ್ರಾಮದಲ್ಲಿ ಮನೆ ಮನೆಗೆ ಹೋಗಿ ತಾವೇ ಸ್ವತಃ ಹೋಗಿ ಮಣ್ಣೆತ್ತಿನ ಬಸವಣ್ಣನನ್ನು ನೀಡುತ್ತಾರೆ. ಮಲ್ಲಿಕಾರ್ಜುನ್ ಬಿ ಹಡಪದ್ ಸೋಗೂರು ಎನ್ ಅವರು ಈ ಅಜ್ಜಿಯ ಮನೆಗೆ ಭೇಟಿ ನೀಡಿ ಈ ವಿಷಯದ ಬಗ್ಗೆ ಚರ್ಚೆ ನಡೆಸಿದ ಮಲ್ಲಿಕಾರ್ಜುನ್ ಅವರು, ಅಜ್ಜಿಯು ಹೇಳಿದರು, ಇದರಲ್ಲಿ ನಮಗೇನು ಲಾಭವಿಲ್ಲ, ಆದರೂ ಕೂಡ ರೈತಾಪಿ ವರ್ಗಕ್ಕೆ ಎತ್ತುಗಳೇ ದೇವರ ಸ್ವರೂಪಗಳಾಗಿವೆ ಎಂದರು. ಕಾಯಕದಲ್ಲಿ ತೊಡಗುವ ಎತ್ತುಗಳನ್ನೇ ದೇವರ ರೂಪದಲ್ಲಿ ಪೂಜೆ ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ನಡೆದು ಬಂದಿದೆ. ಕಾರ ಹುಣ್ಣಿಮೆಯಲ್ಲಿ ಎತ್ತುಗಳನ್ನು ಅದ್ದೂರಿಯಾಗಿ ಮೆರವಣಿಗೆ ಮಾಡಿದರೆ, ಮಣ್ಣೆತ್ತಿನ ಅಮಾವಾಸ್ಯೆಯ ವೇಳೆ ಮಣ್ಣಿನ ಎತ್ತುಗಳನ್ನು ಪೂಜೆ ಮಾಡಿ ಸಂಜೆ ವೇಳೆ ಭಕ್ತಿಯಿಂದ ನದಿಯ ತಟಗಳಿಗೆ ವಿಸರ್ಜನೆ ಮಾಡುವ ಸಂಪ್ರದಾಯವಿದೆ. ಗ್ರಾಮೀಣ ಭಾಗದಲ್ಲಿ ಹುಡುಗರು ಎತ್ತಿನ ಗುಂಡಿಗಳನ್ನು ಮಾಡಿ ಮನೆ ಮನೆಗೆ ಕಾಳುಗಳನ್ನು ಕೇಳಿ ತಂದು ಸಿಹಿ ಊಟ ಮಾಡಿ ಪೂಜನೀಯವಾಗಿ ಮಣ್ಣಿನ ಎತ್ತುಗಳನ್ನು ವಿಸರ್ಜನೆ ಮಾಡುವ ಪದ್ಧತಿ ಮೊದಲಿನಿಂದಲೂ ಇದೆ. ಈ ಹಬ್ಬದ ಸಡಗರವು ಜೋರಾಗಿಯೂ ಆಚರಿಸಲಾಗುತ್ತದೆ ಎಂದು ಬಸವರಾಜ್ ಹಡಪದ ಸೋಗೂರ್ ಎನ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಕಲಬುರಗಿ ಜಿಲ್ಲೆಯ ಗೌರವಾಧ್ಯಕ್ಷರು ಹೇಳಿದರು. Khadak Kannada News, Chittapur.
ನಮ್ಮ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸೂಗೂರಿನ ಗ್ರಾಮದಲ್ಲಿ ನಮ್ಮ ಹಿರಿಯ ಅಜ್ಜಿಯಾಗಿರುವಂತಹ ಶಾಂತಮ್ಮ ಕುಂಬಾರ್ ಅವರು ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆಯ ಅಂಗವಾಗಿ ಸೂಗೂರಿನ ಗ್ರಾಮದಲ್ಲಿ ಪ್ರತಿಯೊಬ್ಬರ ಮನೆ ಮನೆಗೂ ಬಸವಣ್ಣ ಎತ್ತುಗಳನ್ನು ಸ್ವತಃ ಈ ಕೆಸರು, ಎರೆಮಣ್ಣು ಕೆಸರು ತಂದುಗೆಸಿಂದು ಹಿರಿಯ ಅಜ್ಜಿಯವರು ಸುಮಾರು 28ರಿಂದ 30 ವರ್ಷಗಳ ಕಾಲ ನಿರಂತರವಾಗಿ ಅವರು ಸೂಗೂರಿನ ಗ್ರಾಮದಲ್ಲಿ ಈ ಬಸವಣ್ಣ ಎತ್ತುಗಳನ್ನು ತಯಾರ ಮಾಡಿ ಮನೆ ಮನೆಗೆ ಹಂಚುತ್ತಾರೆ. ಈಗ ಅವರು ಸಹ ಮಾತನಾಡಲಿದ್ದಾರೆ. ಅವರ ಮಾತುಗಳನ್ನು ಎಲ್ಲರೂ ಆಲಿಸಿ.
ಏನು ಅನ್ಬೇಕು? ಮಾತಾಡ್ತೀನಿ. 30 ವರ್ಷ ಆಯ್ತು ಮಾಡಕೈತಿ. ನಾನು ಮಾಡ್ಲಕೈತಿ 30 ವರ್ಷ ಆಯಿತು. ನಾನು ಬಿಟ್ಟು ಯಾರು ಮಾಡಂಗಿಲ್ಲ, ನಾನೇ ಮಾಡಾಕಿ. ಬಡತನದಾಗ ನಂದು ಹೊಲ ಇಲ್ಲ, ಮನೆ ಇಲ್ಲ, ಇದೇ ನನಗೆ ಹೊಲ. ಮಾಡ್ತೀನಿ. ನನ್ನ ಜೀವ ಇರತ್ತನ ನಾ ಮಾಡೇ ಮಾಡ್ತೀನಿ ಬಸವಣ್ಣಗ. ನಾ ಬಿಡಂಗಿಲ್ಲ. ನನ್ನ ಕಸಬಾದ ನಾ ಬಿಡೋದಿಲ್ಲ. ಇದು ಪೊಣ್ತಿ ಮಾಡಾಕಿ ಎಲ್ಲ ನಾ ಮಾಡಾಕಿ. ಒಂದು ರೀತಿ ದೀಪಾವಳಿ ಹಬ್ಬಕ್ಕೆ ಪೊಣ್ತಿ ಮಾಡಾಕಿ, ಶಿವರಾತ್ರಿ ಪೊಣ್ತಿ ಮಾಡಿ ಕೊಡಾಕಿ ಊರೆಲ್ಲ ತಿರುಗಾಡಿ. ಈಗ ನಾಳೆಗೆ ಕೊಡಬೇಕು, ಊರಾಗ ಹೋಗಿ ತಿರ್ಗಾಡಿ ಕೊಡ್ತೀನಿ. ನಾಳೆ ನಿಮ್ಮ ಕೇರಿಗೆ ಬರ್ತೀನಿ.